ಸ್ನೇಹಿತರೇ ನಮಸ್ತೆ. ನಮ್ಮೆಲ್ಲ ವೀಕ್ಷಕರಿಗೂ ಕ್ಯಾಲೆಂಡರ್ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹೊಸ ವರ್ಷ ಅಂದ್ರೇನೆ ಮೋಜು ಮಸ್ತಿ, ಕುಡಿಯೋದು, ಜಿಗಿಯೋದು, ಕುಣಿಯೋದು, ಹಾಡೋದು, ಎಗರೋದು, ಕುಡ್ದು ಎಲ್ಲೆಲ್ಲೋ ಬೀಳೋದು, ಪಬ್ಬುಗಳಲ್ಲಿ ನಲ್ದಾಡೋದು, ಇದನ್ನಷ್ಟೇ ನೋಡಿರ್ತೀರ. ಆದ್ರೆ ಇಲ್ಲಿ ಕೆಲವು ಯುವಕರು ಏನಪ್ಪಾ ಮಾಡ್ತಾ ಇದಾರೆ, ಇದು ಹಳೆ ಗೋಣಿ ಚೀಲನ ಬಟ್ಟೆ ತರ ಹಾಕೊಂಡು ಜಿಲ್ಲಾಧಿಕಾರಿಗಳ ಮುಂದೆ ಏನಪ್ಪಾ ಮಾಡ್ತಾ ಇದಾರೆ ಅಂತ ನಿಮ್ಗೆಲ್ಲ ಆಶ್ಚರ್ಯ ಆಗ್ಬೋದು. ಅದೇ ನೋಡಿ ಒಂದು ವಿಶೇಷವಾದ ದೊಡ್ಡಬಳ್ಳಾಪುರದ ವಿಶೇಷ ವ್ಯಕ್ತಿಗಳ ವಿಶೇಷತೆ ನೋಡಿ. ಇವರು ಹಲವಾರು ವರ್ಷಗಳಿಂದ ಯುವ ಸಂಚಲನದ ನೇತೃತ್ವದಲ್ಲಿ ನಾನಾ ರೀತಿಯ ಸಮಸ್ಯೆಗಳ ಬಗ್ಗೆ ಜಿಲ್ಲಾಡಳಿತಕ್ಕೆ ಗಮನ ಸೆಳೆದಿದ್ದಾರೆ. ಆದ್ರೂ ಕೂಡ ಯಾವುದೇ ರೀತಿಯ ಹೆಚ್ಚಿನ ಪ್ರತಿಕ್ರಿಯೆ ಆಗ್ಲಿ ಅಥವಾ ಹೆಚ್ಚಿನ ಕಾರ್ಯಗಳಾಗ್ಲಿ ಆಡಳಿತದ ಕಡೆಯಿಂದ ಆಗಿಲ್ಲ ಅನ್ನೋ ಒಂದು ಕಾರಣಕ್ಕೆ ಈ ರೀತಿಯ ಹಳೆ ಹಳೆಯ ಗೋಣಿ ಚೀಲವನ್ನ ಧರಿಸ್ಕೊಂಡು ಮತ್ತೊಮ್ಮೆ ಮನವಿಯನ್ನ ನೀಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಶಿಕ್ಷಣ ಕೇಂದ್ರಗಳ ಬಳಿ ತಂಬಾಕು ಉತ್ಪನ್ನಗಳು ಮಾರುವಂತಿಲ್ಲ. ನೂರು ಗಜಕ್ಕಿಂತ ಆ ಹೆಚ್ಚು ದೂರದ ಆಚೆ ಇರಬೇಕಾದ ತಂಬಾಕು ಉತ್ಪನ್ನಗಳ ಮಾರಾಟ ಹತ್ತಿರದಲ್ಲೇ ನಡೀತಾ ಇದೆ. ಅಂತ ಒಂದು ಚಟುವಟಿಕೆಯನ್ನ ನಿರ್ಬಂಧಿಸಬೇಕು. ಯಾಕೆಂದ್ರೆ ಅದು ನಮ್ಮ ಯುವ ಜನತೆಯ ಮೇಲೆ ಪ್ರಭಾವ ಬೀರುವಂತದ್ದು. ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು ಅಂತ ಏನ್ ಹೇಳ್ತೀವಿ, ಅಂತಹ ಮಕ್ಕಳಿಗೆ ಯಾವಾಗ ಹತ್ತಿರದಲ್ಲಿ ತಂಬಾಕು ಉತ್ಪನ್ನಗಳು ಸಿಗ್ತವೆ ಆಗ ಅವರು ಅದಕ್ಕೆ ಮನಸ್ಸೋತು ಅವುಗಳಿಗೆ ಅಡಿಕ್ಟ್ ಆಗುವ ಸಾಧ್ಯತೆ ಹೆಚ್ಚಿರುತ್ತೆ. ಆದ್ರಿಂದ ಆ ತಂಬಾಕು ಉತ್ಪನ್ನಗಳನ್ನ ಶಾಲೆಯ ಹತ್ತಿರದಲ್ಲಿ ಮಾರಬಾರ್ದು ಅಂತ ನಿಯಮ ಇದ್ರೂ ಕೂಡ ಅದನ್ನ ಪಾಲನೆ ಮಾಡ್ತಿಲ್ಲ. ಅದನ್ನ ನಿಯಮವನ್ನ ಪಾಲಿಸುವಂತೆ ಮಾಡಿ ಅಂತ ಮನವಿಯನ್ನ ಮಾಡಿದ್ದಾರೆ. ಅದರ ಜೊತೆಯಲ್ಲಿ ಪಡಿತರ ಚೀಟಿಯಲ್ಲಿ ಅವ್ಯವಸ್ಥೆಗಳು ದೊಡ್ಡಬಳ್ಳಾಪುರದಲ್ಲಿ ಅವ್ಯಾಹತವಾಗಿ ಇದೆ, ಅದನ್ನು ಕೂಡ ಸರಿಪಡಿಸಿ. ಯಾವಾಗೋ ಎರಡು ದಿವಸ ಮೂರು ದಿವಸ ಅಷ್ಟೇ ಪಡಿತರವನ್ನ ವಿತರಣೆ ಮಾಡಿ ಬಡವರ ಶೋಷಣೆ ಮಾಡ್ತಾ ಇರೋದ ವ್ಯವಸ್ಥೆಯನ್ನ ಸರಿಪಡಿಸಿ, ಅದಕ್ಕೆ ಏನು ಒಂದು ನಿಯಮ ಇದೆ ಅದಕ್ಕೆ ತಕ್ಕನಾಗಿ ತಿಂಗಳಾದ್ಯಂತ ಪಡಿತರವನ್ನ ವಿತರಿಸುವಂತ ವ್ಯವಸ್ಥೆ ಮಾಡಿ ಅಂತ ಒಂದು ಮನವಿಯನ್ನು ಕೊಟ್ಟಿದ್ದಾರೆ. ಹಾಗೆ ಅದರ ಜೊತೆಯಲ್ಲಿ ಆ ಗಾರಡಿ ಪಾಳ್ಯ ಅಂತ ಏನು ಚೆನ್ನದೇವಿ ಅಗ್ರಹಾರದ ಕಡೆ ಇದೆ, ಅಲ್ಲಿ ಮೂಲಭೂತ ಸೌಲಭ್ಯಗಳಿಲ್ಲದೆ ಜನ ಕೊರಗ್ತಾ ಇದ್ದಾರೆ. ಒಂದಷ್ಟು ಒಂದು ನಲವತ್ತೈವತ್ತು ಕುಟುಂಬಗಳು ತುಂಬಾ ಹೀನಾಯ ಸ್ಥಿತಿಯಲ್ಲಿವೆ. ಅವುಗಳಿಗೆ ಸೂಕ್ತ ಮೂಲಭೂತ ವ್ಯವಸ್ಥೆಯನ್ನ ಕಲ್ಪಿಸಿಕೊಡಿ ಅಂತ ಮನವಿ ಮಾಡಿದ್ದಾರೆ. ಯುವ ಸಂಚಲನ ತಂಡದ ಸದಸ್ಯರ ಈ ಕಾರ್ಯಕ್ಕೆ ನಾಗದಳ ಸದಸ್ಯರು ಕೂಡ ಜೊತೆಗೂಡಿದ್ದಾರೆ. ಇವರಿಗೆ ನಿಮ್ಮದೊಂದು ಮೆಚ್ಚುಗೆ ಇರಲಿ ಸ್ನೇಹಿತರೆ. ಧನ್ಯವಾದಗಳು.
ಚೆನ್ನದೇವಿ ಅಗ್ರಹಾರ ಪಂಚಾಯಿತಿ ವ್ಯಾಪ್ತಿಗೆ ಬರುವಂಥ ಗಾಡಿಗರ ಪಾಳ್ಯದಲ್ಲಿ ನಾನು ಅದು ಲೆಟರ್ ಹಾಕಿದ್ದೀನಿ ನಿಮಗೆ.
ಹ್ಞೂ ಹ್ಞೂ
ಅವ್ರಿಗೆ ಐವತ್ತರವತ್ತು ವರ್ಷದಿಂದ ಎಲ್ಲವೋ ಓಟ್ಗೋಸ್ಕರ ತಂದು ಇರಿಸ್ಕೊಂಡು ಇವತ್ತಿಗೂ ಮೂಲ ಸೌಕರ್ಯ ಕೊಡದಿರಂಗೆ ನಡೆಸ್ಕೊಂತಿದ್ದಾರೆ.
ಹ್ಞೂ
ಇವತ್ತಿಗೂ ಅಲ್ಲಿ ಗುಡಿಸ್ಲಲ್ಲಿದ್ದಾರೆ ಮಕ್ಕಳು, ಒದ್ಗಣಕ್ಕೆ ಬೆಡ್ಶೀಟ್ ಇಲ್ಲ, ಬದುಕಕ್ಕಾಗ್ತಿಲ್ಲ ಅಂತ.
ಹ್ಞೂ
ಮತ್ತು ಹಾವುಗಳು ಕೆರೆ ಪಕ್ಕದಲ್ಲೇ, ಮಧುರೆ ಕೆರೆ ಪಕ್ಕದಲ್ಲೇ ಇದ್ದಾರೆ. ನೀವು ಒಂದ್ಸಲಿ ಸ್ಥಳ ಭೇಟಿ ಮಾಡಿದ್ರೆ ತುಂಬ ಒಳ್ಳೆಯದು ಸರ್. ಅಲ್ಲಿಗೆ ಚೆನ್ನದೇವಿ ಅಗ್ರಹಾರ ಪಂಚಾಯಿತಿ, ಗಾಡಿಗರ ಪಾಳ್ಯ ಅಂತ.
ಯಾವುದಿದು?
ಆ್ಯಕ್ಚುಲಿ ಇವರು ಮಕ್ಕಳ ಹಕ್ಕುಗಳ ಆಯೋಗದ ಅಧ್ಯಕ್ಷರು ಬಂದು ಹೋದ್ರು ಅಲ್ಲಿಗೆ.
ಎಷ್ಟು ಕುಟುಂಬ ಇದೆ?
ಸರ್, ಅಲ್ಲಿ ನಲವತ್ತು ಕುಟುಂಬಗಳಿದ್ದಾವೆ ಸರ್, ನಲವತ್ತೆರಡು ಕುಟುಂಬಗಳು. ಅದರಲ್ಲಿ ಹದಿನೆಂಟಕ್ಕೂ ಹೆಚ್ಚು ಗುಡಿಸಲುಗಳಿದೆ. ಮತ್ತು ಅವ್ರಿಗೆ ರೇಷನ್ ಕಾರ್ಡ್ ಇಲ್ಲ, ಆಮೇಲೆ ಬರ್ತ್ ಸರ್ಟಿಫಿಕೇಟ್ಗಳಿಲ್ಲ, ಆಧಾರ್ ಕಾರ್ಡ್ಗಳಿಲ್ಲ, ಮತ್ತು ಯಾವುದೇ ಮೂಲಸೌಕರ್ಯ ಪಂಚಾಯತಿಯಿಂದ ಇವತ್ತವರೆಗೂ ಸಿಕ್ಕಿಲ್ಲ.
ಹ್ಞೂ ಹ್ಞೂ
ಕುಡಿಯೋಕ್ಕೆ ನೀರು ಸಹ ಇಲ್ಲ ಸರ್ ಅಲ್ಲಿ ಸರಿಯಾಗಿ.
ಓಕೆ, ಅದು ನಾನು ಹೇಳ್ತೀನಿ.
ಈ ಥರ.